Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಸರ್ಕಾರಿ ಪರೀಕ್ಷೆಗಳಲ್ಲಿ ವಂಚನೆಯನ್ನು ತಡೆಗಟ್ಟೋಕೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಹೊಸ ಕಾನೂನನ್ನು ಹೈಲೈಟ್ ಮಾಡಲಾಗಿದೆ ಅಥವಾ ರಚನೆ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ನಾಗರಿಕ ಸೇವೆಗಳ ನೀತಿಶಾಸ್ತ್ರ ಕಾಯ್ದೆ, ಸಾರ್ವಜನಿಕ ಪರೀಕ್ಷೆಗಳು ವಂಚನೆ ವಿರೋಧಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕು, ಎ ಐ ಆಧಾರಿತ ಪರೀಕ್ಷಾ ಸುಧಾರಣಾ ಮಸೂದೆ, ನೇಮಕಾತಿ ನ್ಯಾಯಯುತ ಸುಗ್ರೀವಾಜ್ಞೆ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಸರ್ಕಾರಿ ಪರೀಕ್ಷೆಗಳಲ್ಲಿ, ಗವರ್ನಮೆಂಟ್ ಎಕ್ಸಾಮ್ಸ್ಗಳಲ್ಲಿ ಈ ಒಂದು ಮಾಲ್ ಪ್ರಾಕ್ಟೀಸಸ್ ಅನ್ನ, ವಂಚನೆಯನ್ನು ತಡೆಗಟ್ಟೋಕೆ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾರ್ವಜನಿಕ ಪರೀಕ್ಷೆಗಳ ವಂಚನೆ ವಿರೋಧಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಹೈಲೈಟ್ ಮಾಡಲಾಗಿರುತ್ತೆ ಅಥವಾ ರಚನೆ ಮಾಡಲಾಗಿರುತ್ತೆ. ಈ ಕೇಂದ್ರ ಕಾಯ್ದೆ ಏನಿದೆ ಇದು ಅಧಿಕಾರಿಗಳಿಗೆ ಸಾಧನಗಳನ್ನ ವಶಪಡಿಸಿಕೊಳ್ಳೋಕೆ, ಯಾವ ಮಾಲ್ ಪ್ರಾಕ್ಟೀಸಸ್ ಇಕ್ವಿಪ್ಮೆಂಟ್ಸ್ ಇರುತ್ತೆ ಅವುಗಳನ್ನ ವಶಪಡಿಸಿಕೊಳ್ಳೋಕೆ, ಹಾಗೆ ತರಬೇತಿ ಕೇಂದ್ರಗಳನ್ನ ಕಪ್ಪು ಪಟ್ಟಿಗೆ ಸೇರಿಸೋಕೆ ಮತ್ತು ಸಾಮೂಹಿಕ ವಂಚನೆಗಾಗಿ ಸುಮಾರು ಒಂದು ಕೋಟಿವರೆಗೆ ದಂಡವನ್ನ ವಿಧಿಸುವಂತಹ ಅಧಿಕಾರವನ್ನ ನೀಡುತ್ತೆ. ಮತ್ತು ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ಕೂಡ ಈ ಕಾಯ್ದೆ ಅಡಿಯಲ್ಲಿ ಬರುತ್ತೆ. ಇದು ಭಾರತದಲ್ಲಿನ ಎಲ್ಲ ಸರ್ಕಾರಿ ಮತ್ತು ಸಾರ್ವಜನಿಕ ನೇಮಕಾತಿ ಪರೀಕ್ಷೆಗಳಿಗೆ ಅನ್ವಯಿಸುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸರ್ಕಾರಿ ಮತ್ತು ಸಾರ್ವಜನಿಕ ನೇಮಕಾತಿ ಪರೀಕ್ಷೆಗಳೇನಿರುತ್ತೆ, so U P S C, K P S C ಎಲ್ಲ ಗವರ್ನಮೆಂಟ್ ಎಕ್ಸಾಮ್ಸ್ಗಳಿಗೂ ಕೂಡ ಈ ಕಾಯ್ದೆ ಅನ್ವಯ ಆಗುತ್ತೆ. ಮುಂದಿನ ಪ್ರಶ್ನೆ, ಮೇ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತೀವ್ರ ಮಳೆ ಮತ್ತು ನಗರಗಳ ಒಳಚರಂಡಿ ವೈಫಲ್ಯದಿಂದ ಯಾವ ಭಾರತೀಯ ನಗರಗಳು ಪ್ರಭಾವಕ್ಕೆ ಒಳಗಾಗಿದೆ ಅಥವಾ ಪ್ರಭಾವಿತವಾಗಿವೆ ಅಂತ ಪ್ರಶ್ನೆ. ಆಯ್ಕೆಗಳು ಅಹಮದಾಬಾದ್ ಮತ್ತು ಜೈಪುರ್, ದೆಹಲಿ ಮತ್ತು ಮುಂಬೈ, ಪುಣೆ ಮತ್ತು ಲಕ್ನೋ, ಚೆನ್ನೈ ಮತ್ತು ಇಂದೋರ್.
ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ದೆಹಲಿ ಮತ್ತು ಮುಂಬೈ ಈ ಒಂದು ಪ್ರಭಾವಕ್ಕೆ ಒಳಗಾಗುತ್ತೆ. ಮೇ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ದೆಹಲಿಯು ಒಂದು ದಿನದಲ್ಲಿ ಒಂದೂರ ಎಂಬತ್ತೈದು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಮಳೆಯನ್ನ ಒಂದು ಪಡೆಯುತ್ತೆ. ಸೊ ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರ ಯುಗದ ಒಳಚರಂಡಿ ವ್ಯವಸ್ಥೆಯನ್ನ ಮೀರಿಸುತ್ತೆ. ಅಂದ್ರೆ ಈ ಒಂದು ನೈನ್ಟೀನ್ ಸೆವೆಂಟಿ ಸಿಕ್ಸ್ನಿಂದ ಏನು ಒಂದು ಒಳಚರಂಡಿ ವ್ಯವಸ್ಥೆ ಏನಿದೆ, ಸೊ ಅದನ್ನ ಮೀರಿ ಇಲ್ಲಿ ಒಂದು ಹಾನಿ ಉಂಟು ಮಾಡುತ್ತೆ ಈ ಒಂದು ಮಳೆಯ ಪ್ರಮಾಣ. ಒಂದು ಹಳೆಯದಾದಂತಹ ಮೂಲ ಸೌಕರ್ಯದಿಂದಾಗಿ ಮುಂಬೈ ಕೂಡ ಪ್ರವಾಹವನ್ನ ಎದುರಿಸಬೇಕಾಗತ್ತೆ. ಅಂದ್ರೆ ಇಲ್ಲಿ ಇರುವಂತಹ ಒಳಚರಂಡಿ ವ್ಯವಸ್ಥೆ ಏನಿದೆ ಬಹಳಷ್ಟು ಓಲ್ಡ್ ಸಿಸ್ಟಮ್ ಇದೆ, ಅಂದ್ರೆ ತುಂಬಾ ಒಂದು ಅರ್ಲಿಯರ್ ಬಿಲ್ಡ್ ಆದಂತಹ ಒಂದು ಸಿಸ್ಟಮ್ ಇದೆ. ನಗರ ಹವಾಮಾನ ಸ್ಥಿತಿಸ್ಥಾಪಕತ್ವ ಮತ್ತು ಮಳೆ ನೀರಿನ ಯೋಜನೆಯ ತುರ್ತು ಅಗತ್ಯವನ್ನ ಈ ಒಂದು ಪರಿಸ್ಥಿತಿ ಎತ್ತಿ ತೋರಿಸುತ್ತೆ. ಮುಂದಿನ ಪ್ರಶ್ನೆ, ಇಪ್ಪತ್ತೇಳು ಮೇ ಎರಡ್ ಸಾವಿರದ ಇಪ್ಪತ್ತೈದರಿಂದ ಯಾವ ಪ್ರಮುಖ ರಕ್ಷಣಾ ಪುನರ್ರಚನೆ ಸುಧಾರಣೆ ಜಾರಿಗೆ ಬಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರನ್ನ ರದ್ದುಪಡಿಸಲಾಗಿದೆ, ರಾಷ್ಟ್ರೀಯ ಭದ್ರತಾ ಮಂಡಳಿಯನ್ನ ಪರಿಷ್ಕರಣೆ ಮಾಡಲಾಗಿದೆ, ಹೊಸ ಇಂಟಿಗ್ರೇಟೆಡ್ ಥಿಯೇಟರ್ ಕಮಾಂಡ್ ನಿಯಮಗಳನ್ನು ಸೂಚಿಸಲಾಗಿದೆ, ಭಾರತೀಯ ನೌಕಾಪಡೆಯನ್ನ ಗೃಹ ಸಚಿವಾಲಯದ ಅಡಿಯಲ್ಲಿ ತರಲಾಗಿದೆ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಹೊಸದಾದಂತಹ ಇಂಟಿಗ್ರೇಟೆಡ್ ಥಿಯೇಟರ್ ಕಮಾಂಡ್ ನಿಯಮಗಳನ್ನ, ರೂಲ್ಸ್ಗಳನ್ನ ಸೂಚನೆ ಮಾಡಲಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಕ್ಷಣಾ ಸುಧಾರಣಾ ಕಾಯ್ದೆಯ ಭಾಗವಾಗಿ ಇಂಟಿಗ್ರೇಟೆಡ್ ಥಿಯೇಟರ್ ಕಮಾಂಡ್ ಚೌಕಟ್ಟು ಇಪ್ಪತ್ತೇಳು ಮೇ ಎರಡ್ ಸಾವಿರದ ಇಪ್ಪತ್ತೈದರಿಂದ ಕಾರ್ಯರೂಪಕ್ಕೆ ಬಂದಿರುತ್ತೆ. ದಕ್ಷತೆ ಮತ್ತು ತ್ವರಿತ ನಿಯೋಜನೆಗಾಗಿ ಜಂಟಿ ಕಮಾಂಡ್ ರಚನೆಗಳ ಅಡಿಯಲ್ಲಿ ತ್ರಿಸೇನಾ ಕಾರ್ಯಾಚರಣೆಗಳನ್ನ, ಯಾವ್ದ್ಯಾವುದು ಸೇನೆ, ನೌಕಾಪಡೆ, ವಾಯುಪಡೆ ಇವುಗಳೆಲ್ಲವನ್ನ ಕೂಡ ಏಕೀಕರಿಸುವಂತಹ ಗುರಿಯನ್ನ ಇದು ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಜೂನ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಆಯೋಜಿಸಲಾದ ತಿರಂಗ್ ಸೈಕ್ಲಿಂಗ್ ರ್ಯಾಲಿಯ ಉದ್ದೇಶವೇನು ಅಂತ ಪ್ರಶ್ನೆ. ಆಯ್ಕೆಗಳು: ಲಡಾಖ್ನಲ್ಲಿ ಪ್ರವಾಸೋದ್ಯಮವನ್ನ ಉತ್ತೇಜನ ಮಾಡೋದು, ಸಶಸ್ತ್ರ ಪಡೆಗಳ ವಾರವನ್ನ ಆಚರಣೆ ಮಾಡೋದು, ಸಶಸ್ತ್ರ ಪಡೆಗಳನ್ನ ಗೌರವಿಸಿ ಮತ್ತು ಫಿಟ್ನೆಸ್ ಅನ್ನ ಉತ್ತೇಜನ ಮಾಡೋದು, ಹೊಸ ಸೈಕ್ಲಿಂಗ್ ಅಪ್ಲಿಕೇಶನ್ ಅನ್ನ ಪ್ರಾರಂಭಿಸೋದು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಈ ಒಂದು ಸಶಸ್ತ್ರ ಪಡೆಗಳ ಏನಿದೆ ಅವುಗಳಿಗೆ ಗೌರವವನ್ನ ಸೂಚಿಸೋದು ಮತ್ತು ಫಿಟ್ನೆಸ್ ಅನ್ನ ಉತ್ತೇಜಿಸೋದು ಈ ತಿರಂಗ್ ಸೈಕ್ಲಿಂಗ್ ರ್ಯಾಲಿಯ ಉದ್ದೇಶ ಆಗುತ್ತೆ. ಅಂದ್ರೆ ಫಿಟ್ನೆಸ್ ಅನ್ನ ಕೂಡ ಇನ್ಕ್ರೀಸ್ ಮಾಡೋದು. ಸೊ ವಿಶ್ವ ಬೈಸಿಕಲ್ ದಿನವನ್ನ ಗುರುತಿಸೋಕೆ ಮತ್ತು ಭಾರತೀಯ ಸಶಸ್ತ್ರ ಪಡೆಗಳಿಗೆ ಗೌರವವನ್ನ ಸಲ್ಲಿಸೋಕೆ ದೆಹಲಿಯಲ್ಲಿ ತಿರಂಗ್ ಸೈಕ್ಲಿಂಗ್ ರ್ಯಾಲಿಯನ್ನ ನಡೆಸಲಾಗುತ್ತೆ. ಎಲ್ಲಿ ನಡೆಸಲಾಗ್ತು ಅಂತ ಕೂಡ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ದೆಹಲಿಯಲ್ಲಿ ಈ ಒಂದು ತಿರಂಗ್ ಸೈಕ್ಲಿಂಗ್ ರ್ಯಾಲಿಯನ್ನ ನಡೆಸ್ತಾರೆ. ಕೇಂದ್ರ ಸಚಿವರಾದಂತಹ ಮನ್ಸುಖ್ ಮಾಂಡವಿಯಾ ಮತ್ತು ಒಲಿಂಪಿಯನ್ ಯೋಗೇಶ್ವರ್ ದತ್ ಸೇರಿದಂತೆ ಸಾವಿರದ ಐದುನೂರಕ್ಕಿಂತ ಹೆಚ್ಚು ಸೈಕ್ಲಿಸ್ಟ್ಗಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದು ಫಿಟ್ ಇಂಡಿಯಾ ಚಳುವಳಿಯ ಭಾಗ ಕೂಡ ಆಗುತ್ತೆ ಮತ್ತು ಸಕ್ರಿಯವಾದಂತಹ ನಗರ ಚಲನಶೀಲತೆ ಮತ್ತು ರಕ್ಷಣಾ ಸಿಬ್ಬಂದಿಗೆ ಗೌರವವನ್ನ ಉತ್ತೇಜಿಸುವಂತಹ ಗುರಿಯನ್ನ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಜೂನ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ದೆಹಲಿಯಲ್ಲಿ ನಡೆದ ವಿಶ್ವ ಬೈಸಿಕಲ್ ದಿನದ ಕಾರ್ಯಕ್ರಮದ ಪ್ರಮುಖ ಅಂಶವೇನು ಅಂತ ಪ್ರಶ್ನೆ. ಆಯ್ಕೆಗಳು: ಶಾಲಾ ಮಕ್ಕಳಿಗೆ ಉಚಿತ ಬೈಸಿಕಲ್ಗಳ ಬಿಡುಗಡೆ, ಅರ್ಬನ್ ಅಡ್ಡಾ ಟ್ವೆಂಟಿ ಟ್ವೆಂಟಿ ಫೈವ್ ಮತ್ತು ಸೈಕ್ಲಿಂಗ್ ಸಂಬಂಧಿತ ಪುಸ್ತಕಗಳ ಬಿಡುಗಡೆ, ರಾಷ್ಟ್ರೀಯ ಸೈಕ್ಲಿಂಗ್ ನೀತಿಯ ಘೋಷಣೆ, ದೆಹಲಿಯಲ್ಲಿ ಮೋಟಾರ್ ಚಾಲಿತ ದ್ವಿಚಕ್ರ ವಾಹನಗಳ ನಿಷೇಧ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಅರ್ಬನ್ ಅಡ್ಡಾ ಟ್ವೆಂಟಿ ಟ್ವೆಂಟಿ ಫೈವ್ ಮತ್ತು ಸೈಕ್ಲಿಂಗ್ ಸಂಬಂಧಿತ ಪುಸ್ತಕಗಳ ಬಿಡುಗಡೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಸ್ಥಿರ ಚಲನಶೀಲತೆಯ ಮೇಲೆ ಕೇಂದ್ರೀಕರಿಸುವ ಅರ್ಬನ್ ಅಡ್ಡಾ ಟ್ವೆಂಟಿ ಟ್ವೆಂಟಿ ಫೈವ್ ಸರಣಿಯನ್ನು ಬಿಡುಗಡೆ ಮಾಡಲಾಗುತ್ತೆ ಮತ್ತು Pedaling towards a greener tomorrow pedaling towards a greener tomorrow ಮತ್ತು ಸೈಕಲ್ ಇಂಡಿಯಾ ಸ್ಟೋರೀಸ್ ಎಂಬ ಎರಡು ಪುಸ್ತಕಗಳನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಈ ಇನಿಷಿಯೇಟಿವ್ಸ್ಗಳು ಭಾರತೀಯ ನಗರಗಳಲ್ಲಿ ಪರಿಸರ ಸ್ನೇಹಿ ಸಾರಿಗೆ ಪರಿಹಾರಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಗುರಿಯನ್ನ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಜೂನ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಆರ್ ಬಿ ಐ ಯಾವ ಹಣಕಾಸು ನೀತಿ ಕ್ರಮವನ್ನು ಘೋಷಿಸುವಂತಹ ನಿರೀಕ್ಷೆ ಇದೆ ಅಂತ ಪ್ರಶ್ನೆ. ಆಯ್ಕೆಗಳು: ರೇಪೋ ದರವನ್ನು ಫಿಫ್ಟಿ ಬಿ ಪಿ ಎಸ್ಗೆ ಹೆಚ್ಚಿಸೋದು, ಸತತ ಮೂರನೇ ರೇಪೋ ದರ ಕಡಿತ ಮಾಡೋದು, ಹೊಸ ಡಿಜಿಟಲ್ ಕರೆನ್ಸಿಯ ಬಿಡುಗಡೆ ಮಾಡೋದು, ಎಲ್ಲ ಬಡ್ಡಿ ದರಗಳ ಬದಲಾವಣೆಗಳನ್ನು ವಿರಾಮಗೊಳಿಸೋದು. ಸೊ ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸತತವಾಗಿ ಮೂರನೇ ರೇಪೋ ದರ ಕಡಿತ ಆಗುವಂತಹ ಅಥವಾ ಘೋಷಣೆ ಆಗುವಂತಹ ಸಾಧ್ಯತೆ ಇದೆ. ಆರ್ ಬಿ ಐ ಮತ್ತೆ ರೇಪೋ ದರವನ್ನು ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಗಳಷ್ಟು ಕಡಿತಗೊಳಿಸುವಂತಹ ನಿರೀಕ್ಷೆ ಇದೆ. ಏಪ್ರಿಲ್ ಹಣದುಬ್ಬರವು ಮೂರು ಪಾಯಿಂಟ್ ಒಂದು ಆರು ಶೇಕಡಾಕ್ಕೆ ಇಳಿದಿದೆ. ಇದು ಆರ್ ಬಿ ಐನ ಸೌಕರ್ಯ ವಲಯದಲ್ಲಿದೆ. ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ನಾಲ್ಕನೇ ಹಣಕಾಸು ವರ್ಷದಲ್ಲಿ ಆರ್ಥಿಕತೆಯು ಏಳು ಪಾಯಿಂಟ್ ನಾಲ್ಕರಷ್ಟು ಬೆಳೆದು ವಿತ್ತೀಯ ಸಡಿಲಿಕೆಗೆ ಬೆಂಬಲವನ್ನ ನೀಡುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ಜೂನ್ ಮೂರರಂದು ಆಚರಿಸಲಾಗುವ ವಿಶ್ವ ಬೈಸಿಕಲ್ ದಿನದ ಜಾಗತಿಕ ಪ್ರಾಮುಖ್ಯತೆ ಏನು ಅಂತ ಪ್ರಶ್ನೆ. ಆಯ್ಕೆಗಳು: ಸೈಕ್ಲಿಂಗ್ ಈಗ ಒಲಿಂಪಿಕ್ ಕ್ರೀಡೆಯಾಗಿದೆ, ಸುಸ್ಥಿರ ಸಾರಿಗೆಗಾಗಿ ವಿಶ್ವಸಂಸ್ಥೆಯ ಮಾನ್ಯತೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತದಲ್ಲಿ ಹುಟ್ಟಿಕೊಂಡಿತು, ಟೂರ್ ಡಿ ಫ್ರಾನ್ಸ್ ಪ್ರಾಯೋಜಿಸಿತು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಜೂನ್ ಮೂರರಂದು ಆಚರಿಸಲಾಗುವಂತಹ ವಿಶ್ವ ಬೈಸಿಕಲ್ ದಿನದ ಜಾಗತಿಕ ಪ್ರಾಮುಖ್ಯತೆ ಏನು ಅಂತಂದ್ರೆ ಸುಸ್ಥಿರ ಸಾರಿಗೆ, ಒಂದು ಸಸ್ಟೈನಬಲ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಏನಿದೆ, ಸುಸ್ಥಿರ ಸಾರಿಗೆಗಾಗಿ ವಿಶ್ವಸಂಸ್ಥೆಯ ಮಾನ್ಯತೆಯನ್ನ ಪಡ್ಕೊಂಡಿರುತ್ತೆ. ಸೊ ವಿಶ್ವಸಂಸ್ಥೆಯಿಂದ ಗುರುತಿಸಲ್ಪಟ್ಟಂತಹ ವಿಶ್ವ ಬೈಸಿಕಲ್ ದಿನವನ್ನ ವಾರ್ಷಿಕವಾಗಿ ಜೂನ್ ಮೂರರಂದು ಆಚರಣೆ ಮಾಡ್ತಾರೆ. ಇದು ಸುಸ್ಥಿರ ಸಾರಿಗೆ, ಆರೋಗ್ಯ ಮತ್ತು ಪರಿಸರ ಸ್ನೇಹಪರತೆಯನ್ನ ಉತ್ತೇಜನ ಮಾಡುತ್ತೆ. ಭಾರತದಲ್ಲಿ ತಿರಂಗ್ ರ್ಯಾಲಿಯಂತಹ ಕಾರ್ಯಕ್ರಮಗಳು ಸೈಕ್ಲಿಂಗ್ ಮೂಲಕ ನಗರಗಳ ಚಲನಶೀಲತೆಯನ್ನ ಪ್ರೋತ್ಸಾಹ ಮಾಡುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅರ್ಬನ್ ಅಡ್ಡಾ ಟ್ವೆಂಟಿ ಟ್ವೆಂಟಿ ಫೈವ್ ಉಪಕ್ರಮವನ್ನು ಉತ್ತಮವಾಗಿ ವಿವರಿಸುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು: ಮಾಲಿನ್ಯವನ್ನು ಕಡಿಮೆ ಮಾಡುವ ಸರ್ಕಾರಿ ಯೋಜನೆ, ಉನ್ನತ ಶಿಕ್ಷಣಕ್ಕಾಗಿ ಯುವ ಜಾಗೃತಿ ಅಭಿಯಾನ, ನಗರ ಚಲನಶೀಲತೆ ಮತ್ತು ಸುಸ್ಥಿರತೆಯ ಕುರಿತು ಸಂವಾದ ವೇದಿಕೆ, ಎಸ್ಎಸ್ಸಿಗಾಗಿ ಆನ್ಲೈನ್ ತರಬೇತಿ ವೇದಿಕೆ. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ಸೊ ಇದೊಂದು ನಗರಗಳ ಚಲನಶೀಲತೆ ಮತ್ತು ಸುಸ್ಥಿರ ಕುರಿತು ಸಂವಾದ ವೇದಿಕೆ ಆಗುತ್ತೆ ಅರ್ಬನ್ ಅಡ್ಡಾ ಟ್ವೆಂಟಿ ಟ್ವೆಂಟಿ ಫೈವ್. ಸೊ ನಗರ ಅಡ್ಡ ಅಥವಾ ಅರ್ಬನ್ ಅಡ್ಡ ಟ್ವೆಂಟಿ ಟ್ವೆಂಟಿ ಫೈವ್ ನಗರಗಳ ಸಾರಿಗೆ, ಫಿಟ್ನೆಸ್ ಮತ್ತು ಪರಿಸರ ಪ್ರಜ್ಞೆಯಂಥ ವಿಷಯಗಳನ್ನು ಚರ್ಚಿಸಲು ಸಾರ್ವಜನಿಕ ಉಪಕ್ರಮ ಆಗುತ್ತೆ. ಇದು ಸ್ಮಾರ್ಟ್ ಸಿಟಿ ಮಿಷನ್ನೊಂದಿಗೆ ಸಂಪರ್ಕ ಹೊಂದಿದೆ ಮತ್ತು ಜನರು ಮೊದಲು ಚಲನಶೀಲತೆ ಪರಿಹಾರಗಳನ್ನು ಉತ್ತೇಜಿಸುವಂತಹ ಗುರಿಯನ್ನ ಹೊಂದಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಕೆನಡಾದಲ್ಲಿ ನಡೆದಂತಹ ಜಿ ಸೆವೆನ್ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿಯವರ ಗೈರು ಹಾಜರಿಯನ್ನು ವಿರೋಧ ಪಕ್ಷಗಳು ಏಕೆ ಟೀಕಿಸಿದವು ಅಂತ ಪ್ರಶ್ನೆ. ಸೊ ಇದನ್ನ ನಮಗೆ ಕಾನ್ಸೆಪ್ಟ್ ವೈಸ್ ಗೊತ್ತಿರಬೇಕಷ್ಟೇ. ವಿರೋಧ ಪಕ್ಷಗಳು ಟೀಕೆ ಮಾಡಿದ್ದು ಇಲ್ಲಿ ಇಂಪಾರ್ಟೆಂಟ್ ಆಗಲ್ಲ, ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಸೊ ಜೂನ್ ನಾಲ್ಕರಂದು ಕೆನಡಾದಲ್ಲಿ ಜಿ ಸೆವೆನ್ ಶೃಂಗಸಭೆ ನಡೆಯುತ್ತೆ. ಸೊ ಇಲ್ಲಿ ಮೋದಿಯವರು ಯಾಕೆ ಇಲ್ಲಿ ಆಬ್ಸೆಂಟ್ ಇದ್ದಾರೆ, ಗೈರು ಹಾಜರಿಯನ್ನ ವಿರೋಧ ಪಕ್ಷಗಳು ಏಕೆ ಟೀಕೆ ಮಾಡಿದ್ರು ಅಂತ. ಆರೋಗ್ಯ ಸಮಸ್ಯೆಗಳು ಹಾಜರಾತಿಗೆ ಅಡ್ಡಿಯಾಗಿದೆ because of ಅವರ ಹೆಲ್ತ್ ಇಶ್ಯೂಸ್ ಅಂತ. ಇದನ್ನ ರಾಜತಾಂತ್ರಿಕ ಹಿನ್ನಡೆ ಎಂದು ಪರಿಗಣನೆ ಮಾಡಲಾಗ್ತಾ ಇದೆ. ಪ್ರಧಾನಿ ಮೋದಿಯವರು ಬ್ರಿಕ್ಸ್ ಶೃಂಗಸಭೆಯಲ್ಲಿ ಭಾಗವಹಿಸುತ್ತಿದ್ದರು, ಶೃಂಗಸಭೆಯನ್ನ ರದ್ದುಗೊಳಿಸಲಾಯಿತು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದೊಂದು ರಾಜತಾಂತ್ರಿಕ ಹಿನ್ನಡೆ ಅಂತ ಹೇಳಿ ವಿರೋಧ ಪಕ್ಷಗಳು ಟೀಕೆ ಮಾಡ್ತಾ ಇದೆ, ಬಟ್ ನಮಗೆ ಕಾನ್ಸೆಪ್ಟ್ ಗೊತ್ತಿರಬೇಕಷ್ಟೇ. ಜಿ ಸೆವೆನ್ ಶೃಂಗಸಭೆ ಅಂದ್ರೆ ಏನು, ಆ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು, ಎಲ್ಲಿ ನಡೀತು ಅನ್ನೋದು ನಮಗೆ ಗೊತ್ತಿರಬೇಕು. ಜಿ ಸೆವೆನ್ ಶೃಂಗಸಭೆಯನ್ನ ತಪ್ಪಿಸುವಂತಹ ಪ್ರಧಾನಿ ಮೋದಿಯವರ ನಿರ್ಧಾರವನ್ನ ವಿರೋಧ ಪಕ್ಷಗಳು ರಾಜತಾಂತ್ರಿಕ ಅಡಚಣೆ ಅಂತ ಹೇಳಿ ಟೀಕೆ ಮಾಡ್ತಾ ಇದೆ. ಇದು ಆರ್ಥಿಕ ಭದ್ರತೆ, ಹವಾಮಾನ ಸಮಸ್ಯೆಗಳ ಕುರಿತು ಪ್ರಮುಖ ವಿಶ್ವಶಕ್ತಿಗಳೊಂದಿಗೆ ತೊಡಗಿಸಿಕೊಳ್ಳೋಕೆ ಒಂದು ಕೈತಪ್ಪಿದ ಅವಕಾಶ ಅಂತ ಕೂಡ ಇಲ್ಲಿ ವಿರೋಧ ಪಕ್ಷಗಳು ಟೀಕೆಯನ್ನ ಮಾಡ್ತಾ ಇದೆ. ಸೊ ಆ ಟೀಕೆ ನಮಗೆ ಇಂಪಾರ್ಟೆಂಟ್ ಆಗಲ್ಲ, ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರಂಭದಲ್ಲಿ ಪ್ರಾರಂಭಿಸಲಾದ ಭಾರತ್ ಜನ್ ಮಾದರಿಯ ಮಹತ್ವವೇನು ಅಂತ ಪ್ರಶ್ನೆ. ಆಯ್ಕೆಗಳು: ಭಾರತದ ಮೊದಲ ಸೂಪರ್ ಕಂಪ್ಯೂಟರ್, ಇಪ್ಪತ್ತೆರಡು ಭಾರತೀಯ ಭಾಷೆಗಳನ್ನು ಬೆಂಬಲಿಸುವ ಸರ್ಕಾರದಿಂದ ಅನುದಾನಿತ multi model large language model, ಮಂಗಳ ಗ್ರಹಕ್ಕೆ ಹೊಸ ಬಾಹ್ಯಾಕಾಶ ಯಾನ, ಬ್ಲಾಕ್ ಚೈನ್ ಆಧಾರಿತ ಮತದಾನ ವ್ಯವಸ್ಥೆ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇಪ್ಪತ್ತೆರಡು ಭಾರತೀಯ ಭಾಷೆಗಳನ್ನ ಸಪೋರ್ಟ್ ಮಾಡುವಂತಹ ಸರ್ಕಾರದಿಂದ ಅನುದಾನಿತ multi model large language model ಆಗುತ್ತೆ.
ಸೊ ಭಾರತ್ ಜನ್ ಭಾರತದ ಮೊದಲ ಸರ್ಕಾರಿ ಅನುದಾನಿತ multi model L L M ಆಗಿದ್ದು, ಪ್ರಾದೇಶಿಕ ಭಾಷೆಗಳಲ್ಲಿ ಎ ಐ ಅಭಿವೃದ್ಧಿಯನ್ನ ಉತ್ತೇಜನ ಮಾಡೋಕೆ ಇದನ್ನ ಡಿಸೈನ್ ಮಾಡಿರ್ತಾರೆ. ಇದು ಎ ಐ ಸ್ವಾವಲಂಬನೆಯತ್ತ ಭಾರತದ ತಳ್ಳುವಿಕೆಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದು ಇಪ್ಪತ್ತೆರಡು ಭಾರತೀಯ ಭಾಷೆಗಳನ್ನ ಬೆಂಬಲಿಸುತ್ತೆ, ಒಳಗೊಳ್ಳುವಿಕೆಯನ್ನ ಪರಿಹರಿಸುತ್ತೆ ಮತ್ತು ಎ ಐ ಪರಿಕರಗಳ ಪ್ರವೇಶವನ್ನ, ಆಕ್ಸೆಸ್ ಅನ್ನ ಕೂಡ ಹೆಚ್ಚಿಸುತ್ತೆ. ಮುಂದಿನ ಪ್ರಶ್ನೆ, ಯೋನೆಕ್ಸ್ ಸನ್ರೈಸ್ ಅಖಿಲ ಭಾರತ ಜೂನಿಯರ್ ಬ್ಯಾಡ್ಮಿಂಟನ್ ಶ್ರೇಯಾಂಕ ಟೂರ್ನಮೆಂಟ್ ಅಂಡರ್ ನೈನ್ಟೀನಲ್ಲಿ ಬಾಲಕಿಯರ ಸಿಂಗಲ್ ಪ್ರಶಸ್ತಿಯನ್ನ ಗೆದ್ದವರು ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ರೇಷಿಕಾ, ರುಜುಲಾ ರಾಮು, ಶ್ವೇತಾ ಸಹಾನಿ, ಭವ್ಯ ಚಾಬ್ರಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರುಜುಲಾ ರಾಮು ಅವರು ರಾಷ್ಟ್ರೀಯ ಶ್ರೇಯಾಂಕ ಟೂರ್ನಮೆಂಟ್ನಲ್ಲಿ ಸೊ ಅಂಡರ್ ನೈನ್ಟೀನ್ ಬಾಲಕಿಯರ ವಿಭಾಗದಲ್ಲಿ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ವಿಶ್ವ ಹಾಲು ದಿನದಂದು ನಂದಿನಿ ಕೆಎಂಎಫ್ ಯಾವ ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿತು? ಕರ್ನಾಟಕ ಮಿಲ್ಕ್ ಫೆಡರೇಷನ್ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಲಸ್ಸಿ ಮತ್ತು ಬೆಣ್ಣೆ, ಮಿಲ್ಕ್ ಶೇಕ್ ಮತ್ತು ಮೊಸರು, ಬಾರ್ ಕೇಕ್ ಮಫಿನ್ ಮತ್ತು ಕೋಕ್, ಬಾರ್ ಕೇಕ್ ಮಫಿನ್ ಮತ್ತು ಚೀಸ್ ಕೇಕ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ, ಬಾರ್ ಕೇಕ್, ಮಫಿನ್ ಮತ್ತು ಕೋಕ್ಗಳನ್ನ ಸೊ ಇಲ್ಲಿ ವಿಶ್ವ ಹಾಲು ದಿನದಂದು ಕೆ ಎಂ ಎಫ್ ಏನ್ ಮಾಡುತ್ತೆ? ಲಾಂಚ್ ಮಾಡುತ್ತೆ. ಸೊ ವಿಶ್ವ ಹಾಲು ದಿನದಂದು ಕರ್ನಾಟಕ ಹಾಲು ಒಕ್ಕೂಟ ನಂದಿನಿ ಬ್ರ್ಯಾಂಡ್ ಅಡಿಯಲ್ಲಿ ಬಾರ್ ಕೇಕ್, ಮಫಿನ್ ಮತ್ತು ಚ ನಂದಿನಿ ಕೋಕ್ ಸೇರಿದಂತೆ ಹದಿನೆಂಟು ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿರುತ್ತೆ. ಸೊ ಬೆಸ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ, ಅಲ್ಲೂ ಕೂಡ ಜಾಯ್ನ್ ಆದರೆ ನೀವು ಎಲ್ಲ ಮಂತ್ಲಿ current affairs ಕ್ಲಾಸಸ್ಗಳನ್ನು ನೋಡ್ಕೋಬಹುದು. ಮತ್ತು join to learn official app ಇದೆ ಮತ್ತು ಜಾಲತಾಣ ಇದೆ. ಸೊ join to learn ಆ್ಯಪ್ನಲ್ಲಿ ಸೊ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ನಾಲ್ಕರ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಲಭ್ಯವಿರುತ್ತೆ. ಹಾಗೆ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಒಂದು ಟೆಸ್ಟ್ ಇರುತ್ತೆ current affairs ಮೇಲೆ. ಸೊ join to learn ಆ್ಯಪ್ನಲ್ಲಿ ಅಟೆಂಡ್ ಆಗ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.